ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಿ ಅಂದ್ಕೊಳ್ತೀನಿ. ಯಾರೆಲ್ಲ ಇನ್ನೂ ನಮ್ಮ kathegudu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮಾತ್ರ ಮರಿಬೇಡಿ. ಕತೆಗಳು ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಸಪೋರ್ಟ್ ಮಾಡಿ. ಅರುಣಾನುರಾಗದ 38ನೇ ಸಂಚಿಕೆಯನ್ನು ನಾವೀಗಾಗಲೇ ನೋಡಿದ್ವಿ. 39ನೇ ಸಂಚಿಕೆಯನ್ನು ಶುರು ಮಾಡೋಣ ಬನ್ನಿ. ಅಳುತ್ತಿದ್ದ ಅರುಣಾಳನ್ನು ಸಮಾಧಾನ ಮಾಡಿ, ಪೂಜಾ ಮೇಡಮ್ ನೀವು ಇಲ್ಲೇ ಇರಿ, ನಾನು ಇವರಿಗೆ ಜ್ಯೂಸ್ ಇಲ್ಲ ಊಟ ಏನಾದರೂ ತೊಗೊಂಡು ಬರ್ತೀನಿ. ಅಂದಾಗೆ ನೀವು ಊಟ ಮಾಡಿಲ್ಲ ಅನಿಸುತ್ತೆ, ನಿಮಗೂ ಇಲ್ಲಿಗೆ ಊಟ ತರ್ತೀನಿ ಎಂದ ಸೂರ್ಯ. ಇಲ್ಲ ಬೇಡ ಸೂರ್ಯ, ನಾನು ರಾಜೇಶ್ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ, ನೀವು ಅರುಣಾಗೆ ಮಾತ್ರ ತನ್ನಿ ಎಂದು ಹೇಳಿ ಕಳುಹಿಸಿದಳು ಪೂಜಾ. ಸೂರ್ಯ ಅತ್ತ ಹೋಗುವುದನ್ನೇ ನೋಡಿ ಅವನು ಹೋಗಿದ್ದನ್ನು ದೃಢಪಡಿಸಿಕೊಂಡು ಅರುಣಾಳನ್ನು ಕೇಳ್ತಾಳೆ ಪೂಜಾ, ಸೂರ್ಯ ಹತ್ರ ಮಾತಾಡ್ದ, ನಿನ್ನ ಮನಸ್ಸಲ್ಲಿರೋದನ್ನು ಹೇಳ್ಕೊಂಡ್ಯಾ, ಏನು ಮಾತಾಡಿದ್ರಿ ಅಂತ ಕೇಳ್ತಾಳೆ. ಪೂಜಾ, ಮನ್ಸು ಬಿಚ್ಚಿ ಮಾತಾಡೋಕೆ ಅಂತಾನೆ ಇವತ್ತು ಸೂರ್ಯನ ಭೇಟಿ ಮಾಡಿದೆ, ಆದರೆ ನಡೆದಿದ್ದೇ ಬೇರೆ, ಏನೇನೋ ಆಗೋಯ್ತು ಪೂಜಾ. ನನ್ನ ಮನಸ್ಸಲ್ಲಿ ಇರೋದನ್ನು ಸೂರ್ಯನ ಹತ್ರ ಹಂಚ್ಕೊಳ್ಳೋಕೆ ಆಗಲಿಲ್ಲ. ಅರುಣ, ಸೂರ್ಯಂಗೆ ನಿನ್ನ ಕಂಡ್ರೆ ಪ್ರಾಣ, ಅದರಲ್ಲಿ ಎರಡು ಮಾತಿಲ್ಲ. ನಿಂಗೆ ಹೀಗಾಯಿತು ಅಂತ ನಮ್ಮೆಲ್ಲರಿಗಿಂತ ಹೆಚ್ಚು ಸಂಕಟಪಟ್ಟಿದ್ದು ಸೂರ್ಯನೇ ಕಣೆ. ಪಾಪ, ನಿನ್ನ ನೋಡ್ಕೊಳ್ಳೋಕೆ ಅಂತ ಒಂದು ನಿಮಿಷ ಕೂಡ ನಿನ್ನ ಬಿಟ್ಟು ಆಚೀಚೆ ಹೋಗಲಿಲ್ಲ ಅವನು. ನಿನಗೆ ಅವನಿಗಿಂತ ಒಳ್ಳೆ ಹುಡುಗ ಸಿಗಲ್ಲ. ನಾನು ಮನಸ್ಸು ತುಂಬಿ ಹೇಳ್ತಾ ಇದ್ದೀನಿ, ಸೂರ್ಯನ ಕಳ್ಕೋಬೇಡ. ಈಗ ಅವನು ಊಟ ತೊಗೊಂಡು ಬರ್ತಿದ್ದ ಹಾಗೆ ನಾನು ಆಚೆ ಹೋಗ್ತೀನಿ, ನೀನು ನಿನ್ನ ಮನಸ್ಸಲ್ಲಿರೋದನ್ನೆಲ್ಲ ಅವನ ಹತ್ರ ಹೇಳ್ಕೊಂಡು ಬಿಡು, ಗೊತ್ತಾಯ್ತಾ ಅಂತ ಹೇಳ್ತಾಳೆ ಪೂಜಾ. ಅಷ್ಟರಲ್ಲಿ ಸೂರ್ಯ ಊಟ ತೊಗೊಂಡು ಬಂದು, ಏನು ಹುಡುಗಿರೋ ಮಾತಿಗೆ ಸಿಕ್ಬಿಟ್ರೆ ಮುಗೀತು, ಮಾತಾಡ್ತಾ ಕುತ್ಕೊಂಡ್ಬಿಡ್ತೀರ. ಮೇಡಮ್ ಅವರೇ, ನಮ್ಮೂರಿಗೆ ಸ್ವಲ್ಪ ರೆಸ್ಟ್ ಕೊಡಿ, ನೀವಿಬ್ಬರು ಯಾವಾಗಲೂ ಮಾತಾಡೋದು ಇದ್ದಿದ್ದೆ ಎಂದು ನಗುತ್ತಾ ಒಳ ಬರ್ತಾನೆ. ಆಹಾ, ನಿಮಗೆ ಮಾತ್ರ ಕಾಳಜಿ ಇರೋದು ನೋಡಿ ಅರುಣ ಮೇಲೆ, ಅವಳು ನನಗೂ ಜೀವದ ಗೆಳತಿ ಸಾರ್, ಮರಿಬೇಡಿ ಆಯಿತಾ ಎನ್ನುತ್ತಾ, ಸರಿ ನೀವಿಬ್ಬರು ಊಟ ಮಾಡಿ, ನಾನು ಹೊರಗಡೆ ಹೋಗಿ ರಾಜೇಶ್ ಎಲ್ಲೋದ್ರೂ ನೋಡ್ತೀನಿ, ಬರಲಾ ಅರುಣ ಎನ್ನುತ್ತಾ, ಎಲ್ಲ ಹೀಗೆ ಹೇಳಿಬಿಡು ಒಳ್ಳೆ ಸಮಯ ಎಂದು ಕಣ್ಣಲ್ಲೇ ಸನ್ನೆ ಮಾಡಿ ಕಣ್ಣು ಮಿಟುಕಿಸಿ ಹೊರಗೆ ಹೋದ್ಲು ಪೂಜಾ. ಅರುಣ ಹೋಗೆ ಮಹಾತಾಯಿ ಎಂದು ಕಿಚಾಯಿಸಿ ನಕ್ಕಳು. ಸೂಕ್ಷ್ಮವಾಗಿ ಗಮನಿಸಿದ ಸೂರ್ಯ, ಏನು ನಮ್ಮೋರೆ ಕಣ್ಣಲ್ಲೇ ಮಾತಾಡ್ತಾ ಇದ್ದೀರಾ ಇಬ್ಬರು, ಏನು ಸಮಾಚಾರ ಎಂದ. ಏನಿಲ್ಲಪ್ಪ, ಹೆಣ್ಮಕ್ಳು ವಿಚಾರ ಎಲ್ಲ ಹೇಳೋಕ್ಕಾಗತ್ತಾ? ಹೌದು, ಏನು ವಿಚಾರನೋ ಏನೋ, ಮೊದಲು ಹುಷಾರಾಗಿ, ಆಮೇಲೆ ಎಷ್ಟು ಬೇಕಾದರೂ ಮಾತಾಡ್ಬೋದು, ಗೊತ್ತಾಯ್ತಾ? ಹೇಳಿ ಮೊದಲು ಹೊಟ್ಟೆಗೆ ತಿನ್ನಿ ಎನ್ನುತ್ತಾ ಮಲಗಿದ್ದ ಅರುಣಾಳನ್ನು ನಿಧಾನವಾಗಿ ಹಿಡಿದು ಎಬ್ಬಿಸಿ ದಿಂಬನ್ನು ಒರಗಿಸಿ ಕೂರಿಸ್ತಾನೆ ನಮ್ಮ ಸೂರ್ಯ. ಸೂರ್ಯನ ಕಾಳಜಿ ಥೇಟ್ ನನ್ನ ಅಪ್ಪನ್ನ ನೆನಪಿಸುತ್ತೆ ಎಂದುಕೊಳ್ಳುತ್ತಾ ಅವನನ್ನೇ ದಿಟ್ಟಿಸಿ ನೋಡುತ್ತಾ ಕೂತಿರ್ತಾಳೆ ಅರುಣ.
ತಟ್ಟೆಯಲ್ಲಿ ಅನ್ನ ಕಲಸಿ ತುತ್ತು ಮಾಡಿ ಅರುಣಾಳಿಗೆ ತಿನ್ನಿಸುತ್ತಾ, ನೋಡಿ ನೀವು ಇನ್ಮೇಲೆ ಹೊಟ್ಟೆಗೆ ಚೆನ್ನಾಗಿ ತಿನ್ನಬೇಕು, ಡಾಕ್ಟ್ರು ಕೊಟ್ಟ ಮಾತ್ರೆ ಇಂಜೆಕ್ಷನ್ ಎಲ್ಲ ಸರಿಯಾಗಿ ತೊಗೊಂಡ್ರೆ ನೋವು ಬೇಗ ಕಡಿಮೆ ಆಗುತ್ತೆ, ಹಾಗೆ ಬೇಗ ವಾಸಿ ಆಗಿಬಿಡುತ್ತೆ. ಹುಷಾರಾಗಿರಿ ನಮ್ಮೋರೆ, ನೀವು ಎದ್ದು ಓಡಾಡೋ ರಿಸ್ಕ್ ಎಲ್ಲ ತಗೋಬೇಡಿ, ನಾನಿಲ್ವಾ, ನನ್ನನ್ನು ಕರೀರಿ, ನಿಮಗೇನೇ ಬೇಕಾದರೂ ಈ ಸೂರ್ಯ ಹಾಜರಿರ್ತಾನೆ ಎನ್ನುತ್ತಾ ನೀರು ಕುಡಿಸಿದನು. ಅವನು ಹೇಳೋದನ್ನೇ ಕೇಳುತ್ತಾ ಚಿಕ್ಕ ಮಗು ಥರ ತಿಂತಾ ಇರ್ತಾಳೆ ನಮ್ಮ ಅರುಣ. ಊಟ ಮುಗಿಸಿ ಕೈ ತೊಳ್ಕೊಂಡು ಅರುಣಾಳ ಬಾಯಿ ಒರೆಸಿ, ಈಗ ಸಿಸ್ಟರ್ ಬಂದು ಇಂಜೆಕ್ಷನ್ನು ಮತ್ತು ಟ್ಯಾಬ್ಲೆಟ್ ಕೊಡ್ತಾರೆ, ನೆಮ್ಮದಿಯಾಗಿ ನಿದ್ದೆ ಮಾಡಿ ಆಯಿತಾ ಎನ್ನುತ್ತಾ ತಲೆ ನೇವರಿಸಿ ತಟ್ಟೆ ಊಟದ ಬಾಕ್ಸ್ ಎಲ್ಲ ಎತ್ಕೊಂಡು ಹೊರಡಲು ಅನುವಾದವನಿಗೆ ಕೈ ಹಿಡಿದು ತಡೀತಾಳೆ ಅರುಣ. ಹಿಂದೆ ತಿರುಗಿ, ಏನ್ರಿ ಭಯ ಆಗ್ತಿದ್ಯಾ? ಹೆದ್ರುಕೊಳ್ಬೇಡಿ, ನಾನಿಲ್ಲೇ ನಿಮ್ಮ ಜೊತೆನೇ ಇರ್ತೀನಿ, ಇಲ್ಲೇ ಆಚೆ ಕಡೆ ಮಲಗಿರ್ತೀನಿ, ಸೂರ್ಯ ಅಂತ ಕೂಗಿದ್ರೆ ಸಾಕು ಓಡ್ ಬಂದುಬಿಡ್ತೀನಿ, ಪ್ಲೀಸ್ ನಮ್ಮೋರೆ, ನೀವು ಭಯಪಟ್ಟು ನನಗೂ ಧೈರ್ಯ ಇಲ್ಲದೆ ಇರೋ ಹಾಗೆ ಮಾಡಬೇಡಿ ಅಂತ ಹೇಳ್ದ ಸೂರ್ಯ. ಸರಿ ಆಯಿತು, ನಾನು ಧೈರ್ಯವಾಗಿಯೇ ಇರ್ತೀನಿ, ನೀನಿದೆಯಲ್ಲ ನನ್ನ ಎನರ್ಜಿ ಬೂಸ್ಟರ್ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ, ನೀನು ಊಟ ಮಾಡ್ದ ಸೂರ್ಯ ಅಂತಾಳೆ ಅರುಣ. ಹ್ಞೂ ಮೇಡಮ್ ಅವರೇ ಮಾಡಿದೆ ಅಂತ ಸುಳ್ಳು ಹೇಳ್ತಾನೆ ಸೂರ್ಯ. ಸುಳ್ಳು ಹೇಳಬೇಡ, ನಿನ್ನ ನೋಡಿದ್ರೆ ಊಟ ಮಾಡಿದ ಥರ ಕಾಣಿಸಲ್ಲ, ಎಲ್ಲಿ ಬಾಕ್ಸ್ ಕೊಡಿಲಿ ಎಂದು ಮಿಕ್ಕಿದ ಅನ್ನ ಸಾಂಬಾರು ಕಲಸಿ ಆ ಮಾಡು ಎಂದಳು ತುತ್ತು ಬಾಯಿಗಿಡುತ್ತ. ಸೂರ್ಯನ ಕಣ್ಣಲ್ಲಿ ನೀರು ಜಿನುಗಿದ್ದನ್ನು ನೋಡಿ, ಏನಾಯ್ತು ಸೂರ್ಯ ಅಂದ್ಲು ಅರುಣ. ನನಗೆ ತಾಯಿ ತುತ್ತು ಮಾಡಿ ತಿನ್ನಿಸಿದ್ದೇ ನೆನಪಿಲ್ಲ, ಇವತ್ತು ನೀವು ತಿನ್ನಿಸಿದ್ದು ನಂಗೆ ನನ್ನ ಅಮ್ಮ ತಿನ್ನಿಸಿದಷ್ಟೇ ಖುಷಿಯಾಯಿತು, ಅದಕ್ಕೆ ಕಣ್ಣಲ್ಲಿ ನೀರು ಬಂತು ಅಷ್ಟೇ. ಕೊಡಿ, ನೀವು ರೆಸ್ಟ್ ಮಾಡಿ, ನಾನು ಆಚೆ ಹೋಗಿ ತಿಂತೀನಿ ಎಂದು ಅವಳ ಕೈನಲ್ಲಿದ್ದ ಬಾಕ್ಸ್ ತೆಗೆದುಕೊಂಡು ಹೊರಟವನಿಗೆ, ಸೂರ್ಯ ನಿನ್ನ ಹತ್ರನೇ ಯಾವಾಗಲೂ ಇರಬೇಕನ್ಸುತ್ತೆ, ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಕೋಬೇಕನ್ಸುತ್ತೆ, ಪ್ಲೀಸ್ ಸ್ವಲ್ಪ ಹೊತ್ತು ಇಲ್ಲೇ ಇರು, ನಿನ್ನ ಜೊತೆ ಮಾತಾಡಬೇಕು ಅಂದಳು ಅರುಣ. ಆಯಿತು, ನಿಮ್ಮ ಜೊತೆನೇ ಇರ್ತೀನಿ, ಹೇಳಿ ಏನು ಮಾತಾಡಬೇಕು? ಅದು ಅದು ನೀನು ನನ್ನ ಮೇಲೆ ಯಾಕಿಷ್ಟು ಕಾಳಜಿ ಮಾಡ್ತೀಯಾ? ನಾನು ನಿಂಗೆ ಏನಾಗಬೇಕು ಅನ್ನೋದಕ್ಕೆಲ್ಲ ನೀನು ಸಂಜೆ ಉತ್ತರ ಕೊಟ್ಟೆ, ಆದರೆ ನನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ನಿಂಗೆ ಆಸಕ್ತಿ ಇಲ್ವಾ ಸೂರ್ಯ ಅಂದ್ಲು ಅರುಣ. ನಿಜ ಏನು ಗೊತ್ತಾ ಸೂರ್ಯ, ಭಾನು ಭುವಿ ಎಷ್ಟೇ ದೂರ ಇದ್ದರೂ ಅವುಗಳ ಮಧ್ಯೆ ಸೆಳೆತ ಪ್ರೀತಿ ಇರೋ ಹಾಗೆ ನಾನು ನಿನ್ನ ಮೇಲೆ ಹುಟ್ಟೋ ಭಾವನೆಗಳನ್ನು ಎಷ್ಟೇ ಕಡಿದು ಹಾಕೋ ಪ್ರಯತ್ನ ಮಾಡಿದರೂ ನಿನ್ನ ಮೇಲಿನ ಸೆಳೆತ, ನೀನು ತೋರಿಸೋ ಕಾಳಜಿ, ನೀನು ಕೊಡೋ ಧೈರ್ಯ ಇವೆಲ್ಲಗಳ ಎದುರು ನಾನು ಪ್ರತಿ ಬಾರಿ ಸೋಲ್ತಾನೆ ಬಂದಿದ್ದೀನಿ. ನನಗೂ ಅನಿಸಿತ್ತು ನಾನು ಯಾರ ಪ್ರೀತಿಗೂ ಸೋಲೋಳಲ್ಲ ಅಂತ, ಆದರೆ ನೀನು ನನ್ನ ಜೀವನದಲ್ಲಿ ಬಂದ ಮೇಲೆ ಪ್ರತಿ ಕ್ಷಣ ನಿನ್ನ ಒಲವಿಗೆ ನಾನು ಕಳೆದು ಹೋಗ್ತಾ ಇದ್ದೀನಿ. ನಾನು ಅಪ್ಪ, ಅಮ್ಮ, ತಂಗಿ, ಕೆಲಸ ಇಷ್ಟೇ ನನ್ನ ಪುಟ್ಟ ಪ್ರಪಂಚ ಆಗಿತ್ತು. ಆದರೆ ಅದರಲ್ಲಿ ನಿನ್ನ ಆಗಮನ ನನ್ನ ಅರಿವಿಗೆ ಬರದೇ ಆಗೋಗಿದೆ. ಗಂಡು ಮಕ್ಕಳಿಲ್ಲದ ನಮ್ಮನೇಲಿ ನನಗೆ ಆದ ಸಾಕಷ್ಟು ಜವಾಬ್ದಾರಿ ಅನ್ನೋದು ಇದ್ದಾವೆ. ಆದರೆ ನೀನು ಅವತ್ತು ವರುಣ ವಿಚಾರದಲ್ಲಿ ನಮ್ಮ ಪರವಾಗಿ ನಿಂತಿದ್ದು ನನಗೆ ಸಾಕಷ್ಟು ಧೈರ್ಯ ಕೊಟ್ಟಿದೆ. ಪ್ಲೀಸ್, ನೀನು ಯಾವಾಗಲೂ ನನ್ನ ಜೀವನದಲ್ಲಿ ಬಹು ಮುಖ್ಯವಾದ ಪಾತ್ರ ಆಗಿದೆಯಾ. ನಿನ್ನ ಜೀವನದಲ್ಲಿ ನಾನಿರಬೇಕು ಅನ್ನೋ ನನ್ನ ಪುಟ್ಟ ಆಸೆಗೆ ನಿನ್ನ ಒಪ್ಪಿಗೆ ಸಿಗುತ್ತಾ? ಸೂರ್ಯ, ನನ್ನ ಜೀವ ಜೀವನ ಆಗಿ ನಮ್ಮ ಮನೆಯವರಲ್ಲಿ ಒಬ್ಬನಾಗಿ ನೀನು ನನ್ನ ಧೈರ್ಯ ಬೆನ್ನೆಲುಬಾಗಿ ಯಾವಾಗಲೂ ಇರ್ತೀಯ ಸೂರ್ಯ ಎಂದು ತನ್ನ ಮನಸ್ಸಲ್ಲಿರೋ ಎಲ್ಲ ಭಾವನೆಗಳನ್ನು ಜಲಪಾತದ ನೀರು ನದಿಯೆಡೆಗೆ ಹರಿಯುವಂತೆ ಒಂದೇ ಸಮ ತೆರೆದ ಪುಸ್ತಕದಂತೆ ತನ್ನ ಮನಸ್ಸನ್ನು ತೆರೆದಿಡ್ತಾಳೆ ಅರುಣ. ಸೂರ್ಯ ಅರುಣಾಳ ಮಾತು ಕೇಳುತ್ತಾ ಪ್ರೇಮ ಲೋಕದಲ್ಲಿ ಕಳೆದೋಗಿರ್ತಾನೆ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.